ಆತ್ಮೀಯ ಸ್ನೇಹಿತರೆ, ಸಂಗಮ ಯುಗದಲ್ಲಿ ಈ ಸಂಗಮದಲ್ಲಿ ನಂಬರ್ 1 ಪೂಜ್ಯರಾಗುವ ಅಲೌಕಿಕ ವಿಧಿ ಏನು ಅಂತ ತಂದೆ ತಮ್ಮ ಅವ್ಯಕ್ತವಾಣಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ಇಂದು ಅನಾದಿ ತಂದೆ ಮತ್ತು ಆದಿ ತಂದೆ ಅನಾದಿ ಸಾಲಿಗ್ರಾಮ ಮಕ್ಕಳನ್ನು, ಅಂದರೆ ಇಲ್ಲಿ ಸಾಲಿಗ್ರಾಮ ಒಂದು ದೊಡ್ಡ ಲಿಂಗು ಇಟ್ಟು ಸಣ್ಣ ಲಿಂಗುಗಳನ್ನು ಇಟ್ಟಿರ್ತಾರೆ. ಶಿವರಾತ್ರಿ ಟೈಮಲ್ಲೆಲ್ಲ ನೋಡಿದಿರ ಪೂಜೆಗೆ. ನಾವೆಲ್ಲ ಸಾಲಿಗ್ರಾಮ ಮಕ್ಕಳು ಅಂದರೆ ನಾವು ತಂದೆಯ ಸ್ವರೂಪದಲ್ಲೇ ಇರೋರು. ಹಾಗಂತ ಹೇಳಿ ತಂದೆ ದೊಡ್ಡ ಆತ್ಮ, ನಾವೆಲ್ಲ ಸಣ್ಣ ಆತ್ಮಗಳು ಅಂತ ಅಲ್ಲ. ನಾವು ಯಾವ ಸ್ವರೂಪ ಮತ್ತು ಎಷ್ಟು ಸೈಜಲ್ಲಿದ್ದೀವೋ ಅಷ್ಟೇ ಅದೇ ಸೈಜಲ್ಲೇ ತಂದೆನೂ ಇದ್ದಾರೆ. ಆದರೆ ನಾವೇನು ಮಾಡ್ತೀವಿ, ಜನನ ಮರಣ ಚಕ್ರದಲ್ಲಿ ಬರ್ತೀವಿ. ಅದನ್ನೇ ಇಲ್ಲಿ ತಂದೆ ಸಾಲಿಗ್ರಾಮ ಮಕ್ಕಳೇ, ನೀವು ನನ್ನ ಹಾಗೇನೆ ಇರೋರು ಅಂತ ಕರೀತಾ ಇದ್ದಾರೆ. ಮತ್ತು ಆದಿ ಬ್ರಾಹ್ಮಣ ಮಕ್ಕಳನ್ನ ಡಬ್ಬಲ್ ರೂಪದಲ್ಲಿ ನೋಡ್ತಿದ್ರು. ಸಾಲಿಗ್ರಾಮ ರೂಪದಲ್ಲಿಯೂ ಪರಮ ಪೂಜ್ಯರಾಗುವಿರಿ. ಅಂದರೆ ಸಾಲಿಗ್ರಾಮ ರೂಪದಲ್ಲಿ ಕೂಡ ಪೂಜೆ ಮಾಡ್ತಾರೆ ನಮ್ಮನ್ನು. ಬ್ರಾಹ್ಮಣ ದೇವತ ಸ್ವರೂಪದಲ್ಲಿಯೂ ಕೂಡ ಗಾಯನ ಮಾಡ್ತಾರೆ ಮತ್ತು ಪೂಜೆಗೆ ಯೋಗ್ಯರಾಗಿದ್ದೀರಿ. ಆದಿ ಮತ್ತು ಅನಾದಿ ತಂದೆ ಎರಡು ರೂಪದಿಂದ ಪೂಜ್ಯ ಆತ್ಮಗಳನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಅನಾದಿ ತಂದೆಯು ಆದಿಪಿತನ ಜೊತೆಗೆ ಅರ್ಥಾತ್ ಬ್ರಹ್ಮ ತಂದೆ ಮತ್ತು ಬ್ರಾಹ್ಮಣ ಮಕ್ಕಳನ್ನು ತಮಗಿಂತಲೂ ಹೆಚ್ಚು ಡಬ್ಬಲ್ ರೂಪದಲ್ಲಿ ಪೂಜ್ಯ ಮಾಡುವರು. ಅನಾದಿ ತಂದೆಯ ಪೂಜೆ ಕೇವಲ ನಿರಾಕಾರ ರೂಪದಲ್ಲಾಗ್ತದೆ. ಆದರೆ ಬ್ರಹ್ಮ ಸಹಿತ ಬ್ರಾಹ್ಮಣ ಮಕ್ಕಳ ಅಂದರೆ ಬ್ರಹ್ಮ ಸಹಿತ ಅಂದರೆ ನಿಮಿತ್ತರಾಗಿದ್ದಾರಲ್ಲ ಈಶ್ವರಿಯ ಶಿಕ್ಷಣದಲ್ಲಿ, ಯಾರು? ಬ್ರಹ್ಮ ತಂದೆ, ಶಿವಬಾಬಾ ಅಲ್ಲ, ಬ್ರಹ್ಮ ಬಾಬಾರವರು. ಅವ್ರ ಸಮೇತ ನಾವು ಬ್ರಾಹ್ಮಣ ಮಕ್ಕಳರದು ಕೂಡ ನಿರಾಕಾರದಲ್ಲೂ ಕೂಡ ಸಾಕಾರ ರೂಪದಲ್ಲೂ ಕೂಡ ಎರಡು ರೂಪದಿಂದನೂ ನಮ್ಮದು ಪೂಜೆ ಆಗ್ತದೆ. ಆದ್ದರಿಂದ ತಂದೆ ಮಕ್ಕಳಿಗೆ ತಮಗಿಂತಲೂ ಹೆಚ್ಚು ಡಬ್ಬಲ್ ರೂಪದಿಂದ ಮಹಾನ್ ಅಂತ ತಿಳಿಸ್ತಿದ್ದಾರೆ. ನನಗಿಂತನೂ ಹೆಚ್ಚು ಮಹಾನ್ ನೀವು ಅಂತ ಹೇಳಿ ತಂದೆ ಡಬ್ಬಲ್ ರೂಪದಿಂದ ಮಹಾನ್ ಅಂತ ನಮಗೆ ಹೇಳ್ತಾ ಇದ್ದಾರೆ. ಇಂದು ಬಾಪ್ದಾದ ಮಕ್ಕಳ ವಿಶೇಷತೆಗಳನ್ನು ನೋಡ್ತಾ ಇದ್ರು. ಪ್ರತಿಯೊಂದು ಮಗುವಿನ ವಿಶೇಷತೆ ತನ್ನದೇ ಆಗಿದೆ. ಒಂದೇನು ಕೇವಲ ತಂದೆಯ ಮತ್ತು ಸರ್ವ ಬ್ರಾಹ್ಮಣ ಆತ್ಮಗಳ ವಿಶೇಷತೆಗಳನ್ನು ತಿಳಿದು ಸ್ವಯಂನಲ್ಲಿ ಸರ್ವ ವಿಶೇಷತೆಗಳನ್ನು ಧಾರಣೆ ಮಾಡಿ ಶ್ರೇಷ್ಠ ಅರ್ಥಾತ್ ವಿಶೇಷ ಆತ್ಮ ಆಗಿದ್ದಾರೆ. ಅರ್ಥ ಆಯ್ತಾ? ಇನ್ನೊಂದು ಎರಡನೇದೇನು, ಕೆಲವರು ಬೇರೆಯವರ ವಿಶೇಷತೆಗಳನ್ನು ತಿಳಿದು ಮತ್ತು ನೋಡಿ ಖುಷಿಯಾಗುತ್ತಾರೆ, ಆದರೆ ತಮ್ಮಲ್ಲಿ ಸರ್ವ ವಿಶೇಷತೆಗಳನ್ನು ಧಾರಣೆ ಮಾಡುವ ಸಾಹಸ ಅವರಲ್ಲಿರೋದಿಲ್ಲ. ಎರಡನೇ ಟೈಪ್ನವರು. ಇನ್ನು ಮೂರನೆಯವರು, ಇನ್ನು ಕೆಲವರು ಪ್ರತಿಯೊಂದು ಆತ್ಮನಲ್ಲಿ ಅಥವಾ ಬ್ರಾಹ್ಮಣ ಪರಿವಾರದಲ್ಲಿ ವಿಶೇಷತೆ ಇದ್ದರೂ ವಿಶೇಷತೆಯ ಮಹತ್ವದಿಂದ ನೋಡೋದಿಲ್ಲ. ಒಬ್ಬರು ಇನ್ನೊಬ್ಬರನ್ನು ಸಾಧಾರಣ ರೂಪದಿಂದ ನೋಡ್ತಾರೆ. ವಿಶೇಷತೆಯನ್ನು ನೋಡುವ ಅಥವಾ ತಿಳಿದುಕೊಳ್ಳುವ ಅಭ್ಯಾಸವಿಲ್ಲ. ಅಥವಾ ಗುಣಗ್ರಾಹಕ ಅಂದರೆ ಅವರ ವಿಶೇಷ ಗುಣ ಗ್ರಾಹಕ ಅಂದರೆ ಗ್ರಹಣೆ ಮಾಡುವಂತಹ ಬುದ್ಧಿ ಅರ್ಥಾತ್ ಗುಣಗ್ರಹಣ ಮಾಡುವ ಬುದ್ಧಿ ಇರದ ಕಾರಣ ವಿಶೇಷತೆ ಅರ್ಥಾತ್ ಗುಣವನ್ನು ತಿಳಿಯಲಾರರು. ಇವರು ಮೂರು ಟೈಪ್ ಇರ್ತಾರೆ. ಅರ್ಥ ಆಯ್ತಾ? ಇನ್ನು ಪ್ರತಿಯೊಂದು ಬ್ರಾಹ್ಮಣ ಆತ್ಮಗಳಲ್ಲಿ ಯಾವುದಾದ್ರೂ ವಿಶೇಷತೆ ಅವಶ್ಯಕವಾಗಿ ಇದ್ದೇ ಇರ್ತದೆ.
16,000ದ ಕೊನೆಯ ಮಣಿಯಾಗಿದ್ರೂ ಅವರಲ್ಲಿಯೂ ಕೂಡ ಯಾವುದಾದ್ರೂ ವಿಶೇಷತೆ ಇದೆ. ಆದ್ದರಿಂದಲೇ ತಂದೆಯ ದೃಷ್ಟಿ ಆ ಆತ್ಮನ ಮೇಲೆ ಬೀಳ್ತದೆ. ಭಗವಂತನ ದೃಷ್ಟಿ ಬೀಳುವುದು ಅಥವಾ ಭಗವಂತನು ತನ್ನವರನ್ನಾಗಿ ಮಾಡಿಕೊಳ್ಳುವುದು ಎಂದರೆ ಅವಶ್ಯಕವಾಗಿ ವಿಶೇಷತೆ ಸಮಾವೇಶವಾಗಿದೆ. ಆದ್ದರಿಂದಲೇ ಆ ಆತ್ಮವು ಬ್ರಾಹ್ಮಣರ ಲಿಸ್ಟ್ನಲ್ಲಿ ಬಂದಿದೆ. ಸದಾ ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡುವ ಮತ್ತು ತಿಳಿಯುವುದರಲ್ಲಿ ನಂಬರ್ 1 ಆಗಿರ್ತಾರೆ. ಜ್ಞಾನದ ಧಾರಣೆಯಲ್ಲಿ ಅಥವಾ ಸೇವೆಯಲ್ಲಿ ನೆನಪಿನಲ್ಲಿ ದುರ್ಬಲರಾಗಿದ್ದರೂ ತಂದೆಯವರಾಗುವ ವಿಶಾಲ ಬುದ್ಧಿ, ತಂದೆಯನ್ನು ನೋಡುವ ದಿವ್ಯ ದೃಷ್ಟಿ, ಈ ವಿಶೇಷತೆಗಳು ಇವೆ ಎಂದು ಬಾಪ್ದಾದ ತಿಳಿದಿದ್ದಾರೆ. ಇತ್ತೀಚಿನ ಪ್ರಸಿದ್ಧ ವಿದ್ವಾಂಸರು ತಿಳಿಯದ ಗುರುತಿಸದಿರುವುದನ್ನು ಆ ಆತ್ಮಗಳು ತಿಳಿದುಕೊಂಡರಲ್ಲವೇ? ಇತ್ತೀಚಿನ ವಿದ್ವಾಂಸರು ಕೂಡ ತಿಳಿಯದ ಗುರುತಿಸದ ವಿಷಯಗಳನ್ನು ಅಂದರೆ ಆ ಆತ್ಮಗಳು ತಿಳಿದುಕೊಂಡಿದ್ದಾರೆ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಈ ಲಿಸ್ಟ್ನಲ್ಲಿ ಬಂದರು. ಆದ್ದರಿಂದ ಕೋಟಿಯಲ್ಲಿಯ ವಿಶೇಷ ಆತ್ಮವಂತೂ ಆದಿರಿ. ಏಕೆ ವಿಶೇಷವಾದಿರಿ? ಏಕೆಂದರೆ ಅತ್ಯುನ್ನತ ತಂದೆಯವರಾದಿ ಆಗಿದ್ದೀವಿ ನಾವು ಅಲ್ವಾ? ಎಲ್ಲ ಆತ್ಮಗಳಲ್ಲಿ ಬ್ರಾಹ್ಮಣ ಆತ್ಮಗಳು ವಿಶೇಷವಾಗಿದ್ದಾರೆ. ಕೇವಲ ಕೆಲವರು ತಮ್ಮ ವಿಶೇಷತೆಗಳನ್ನು ಕೆಲಸದಲ್ಲಿ ತೊಡಗಿಸುತ್ತಾರೆ. ಆದ್ದರಿಂದ ಆ ವಿಶೇಷತೆ ವೃದ್ಧಿಯನ್ನು ಪಡೆಯುತ್ತದೆ ಮತ್ತು ಅದು ಬೇರೆಯವರಿಗೂ ಕಂಡುಬರ್ತದೆ. ಮತ್ತು ಕೆಲವರಲ್ಲಿ ವಿಶೇಷತೆ ರೂಪದ ಬೀಜವಿದೆ, ಆದರೆ ಕೆಲಸದಲ್ಲಿ ತೊಡಗಿಸುವುದು ಬೀಜವನ್ನು ಭೂಮಿಯಲ್ಲಿ ಬಿತ್ತುವುದಾಗಿದೆ. ಕೇವಲ ಬೀಜ ಇದೆ, ಆದರೆ ಭೂಮಿಯಲ್ಲಿ ಬಿತ್ತಿಲ್ಲ, ಅದಲ್ಲ ಅವರೊಳಗೆಯೇ ಇದೆ, ವಿಶೇಷತೆ ಅಡಗಿಕೊಂಡು ಕೂತ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ ತಂದೆ. ಇನ್ನು ಕೆಲವರಲ್ಲಿ ಎಲ್ಲಿವರೆಗೆ ಬೀಜವನ್ನು ಭೂಮಿಯಲ್ಲಿ ಬಿತ್ತಲಾಗುವುದಿಲ್ಲವೋ ಅಲ್ಲಿವರೆಗೆ ವೃಕ್ಷವು ಬರುವುದಿಲ್ಲ, ವಿಸ್ತಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ಮತ್ತು ಕೆಲವು ಮಕ್ಕಳು ವಿಶೇಷತೆಯ ಬೀಜವನ್ನು ವಿಸ್ತಾರದಲ್ಲಿಯೂ ತರ್ತಾರೆ, ಅರ್ಥಾತ್ ವೃಕ್ಷದ ರೂಪದಲ್ಲಿದ್ದನ್ನು ಸಹ ಪಡಿತಾರೆ, ಫಲವನ್ನು ಪಡಿತಾರೆ. ಆದರೆ ಫಲ ಬಂದಾಗ ಅದಕ್ಕಾಗಿ ಪಕ್ಷಿಗಳು ತಿನ್ನಲು ಬರುತ್ತವೆ. ಫಲ ಬರುವವರೆಗೆ ಮಾಯೆ, ನಾನು ವಿಶೇಷ ಆತ್ಮವಾಗಿದ್ದೇನೆ, ಇದು ನನ್ನ ವಿಶೇಷತೆಯಾಗಿದೆ ಎಂಬ ರೂಪದಲ್ಲಿ ಮಾಯೆ ಬಂದ್ಬಿಡ್ತದೆ ಅಂತ. ಆ ವಿಶೇಷತೆಯಿಂದನೂ ಕೆಲವು ಮಕ್ಕಳಿಗೆ ಮಾಯೆ ಬಂದ್ಬಿಡ್ತದೆ, ನಾನು ವಿಶೇಷ ಆತ್ಮ ಆಗಿದ್ದೀನಿ ಅನ್ನೋಂಥ ಮಾಯೆ. ತಂದೆಯಿಂದ ಸಿಕ್ಕಿರುವ ವಿಶೇಷತೆಯಾಗಿದೆ ಅಂತ ತಿಳಿಯೋದೇ ಇಲ್ಲ, ಅದು ನನ್ನ ವಿಶೇಷತೆ ಅಂತ ತಿಳ್ಕೊಬಿಡ್ತಾರೆ. ಮತ್ತು ವಿಶೇಷತೆ ತುಂಬುವವರು ತಂದೆಯಾಗಿದ್ದಾರೆ. ನಮ್ಮಲ್ಲಿ ವಿಶೇಷತೆಯನ್ನು ತುಂಬುವವರು ಯಾರು? ತಂದೆ. ಇನ್ನು ಬ್ರಾಹ್ಮಣರಾದಾಗ ವಿಶೇಷತೆ ಬಂದಿತು. ಬ್ರಾಹ್ಮಣ ಜೀವನದ ತಂದೆಯ ಕೊಡುಗೆಯಾಗಿದೆ. ಆದ್ದರಿಂದ ಫಲದ ನಂತರ ಅರ್ಥಾತ್ ಸೇವೆಯಲ್ಲಿ ಸಫಲತೆಯ ನಂತರ ಈ ಮಾತನ್ನು ಗಮನವಿಡುವುದು ಅವಶ್ಯಕವಾಗಿದೆ. ಇಲ್ಲವಾದರೆ ಮಾಯಾರೂಪದ ಪಕ್ಷಿ ಫಲವನ್ನು ಎಂಜಲು ಮಾಡುತ್ತದೆ ಅಥವಾ ಕೆಳಗೆ ಬೀಳಿಸುತ್ತದೆ. ಮೂರ್ತಿಯಾಗಿದ್ದರೂ ಖಂಡಿತ ಮೂರ್ತಿ ಪೂಜೆ ಹೇಗೆ ಆಗುವುದಿಲ್ಲವೋ ಹಾಗೆ ಬ್ರಾಹ್ಮಣ ಆತ್ಮಗಳು ಕೇವಲ ಫಲ ಅರ್ಥಾತ್ ಸೇವೆಯಲ್ಲಿ ಸಫಲತೆಯನ್ನು ಪಡೆಯುತ್ತಾರೆ. ಆದರೆ ನನ್ನತನದ ಪಕ್ಷಿಯು ಫಲವನ್ನು ಖಂಡಿಸಿದಾಗ ಕೇವಲ ಸೇವೆಯನ್ನು ಬಹಳ ಚೆನ್ನಾಗಿ ಮಾಡುತ್ತಾರೆ, ಮಹಾರಥಿಯಾಗಿದ್ದಾರೆ, ಸೇವಾದಾರಿ ಆಗಿದ್ದಾರೆ. ಆದರೆ ಸಂಗಮಯುಗದಲ್ಲಿಯೂ ಸಂಗಮಯುಗದಲ್ಲಿಯೂ ಸರ್ವ ಬ್ರಾಹ್ಮಣ ಪರಿವಾರದ ಹೃದಯದಲ್ಲಿ ಸ್ನೇಹಕ್ಕೆ ಯೋಗ್ಯ ಅಥವಾ ಪೂಜ್ಯರಾಗೋದಿಲ್ಲ. ಸಂಗಮಯುಗದಲ್ಲಿ ಹೃದಯದ ಸ್ನೇಹ ಮತ್ತು ಗೌರವವಿದ್ದರೆ ಪೂಜ್ಯರಾಗುವುದಾಗಿದೆ. ಈ ಸಂಗಮಯುಗದಲ್ಲಿ ಎಲ್ಲರ ಹೃದಯದ ಸ್ನೇಹವನ್ನು ನಾವು ಪಡಿಬೇಕಾಗಿದೆ. ಕೇವಲ ನಾವು ಭವಿಷ್ಯದ ಚಿಂತನೆಗೋಸ್ಕರ ಮಾತ್ರ ಸೇವೆ ಮಾಡೋದಲ್ಲ, ಇಲ್ಲೂ ಕೂಡ ಹೇಗಿರ್ತೀವೋ ಹಾಗೆ ಭವಿಷ್ಯತ್ತಿದೆ. ಇನ್ನು ಫಲವನ್ನು ನನ್ನತನದಲ್ಲಿ ತರುವವರು, ಫಲವೂ ಕೂಡ ಅದು ನನ್ನದು ನನ್ನತನ ಅನ್ನೋ, ಅಂದರೆ ಆ ಸೇವೆಯಿಂದ ಸಿಕ್ಕಂತಹ ಫಲವನ್ನು ಕೂಡ ನನ್ನತನದಲ್ಲಿ ತಂದುಬಿಡ್ತಾರೆ. ತರುವವರು ಅಂಥವರು ಪೂಜ್ಯರಾಗೋದಿಲ್ಲ. ಮನಪೂರ್ವಕವಾಗಿ ಯಾರನ್ನಾದರೂ ಒಪ್ಪಿಕೊಳ್ಳುವುದು ಒಂದಾಗಿದೆ. ಆದ್ದರಿಂದ ಶ್ರೇಷ್ಠನಿಗೆ ಪೂಜ್ಯ ಎನ್ನಲಾಗುತ್ತದೆ. ಅರ್ಥ ಆಯ್ತಾ? ಶ್ರೇಷ್ಠನಿಗೆ ಮಾತ್ರ ಇಲ್ಲಿ ಪೂಜ್ಯ ಸ್ಥಾನ ಸಿಗೋದು. ಇತ್ತೀಚೆಗೆ ಜಗತ್ತಿನಲ್ಲಿಯೂ ತಂದೆ ಶ್ರೇಷ್ಠನಾಗಿರುವ ಕಾರಣ ಮಕ್ಕಳು ಪೂಜ್ಯ ತಂದೆ ಎಂದು ಕರೆಯುತ್ತಾರೆ ಅಥವಾ ಬರೆಯುತ್ತಾರೆ. ಹಾಗೆಯೇ ಹೃದಯದಿಂದ ಶ್ರೇಷ್ಠ ಎಂದು ತಿಳಿಯುವುದು ಅರ್ಥಾತ್ ಹೃದಯದಿಂದ ರಿಗಾರ್ಡ್ ಅಂದರೆ ಗೌರವ ಕೊಡುವುದು ಇನ್ನೊಂದಾಗಿದೆ. ಹೊರಗಿನಿಂದ ಮರ್ಯಾದೆಯ ಅನುಸಾರ ಗೌರವ ಕೊಡಲೇಬೇಕಾಗುತ್ತದೆ. ಹೃದಯಪೂರ್ವಕವಾಗಿ ಕೊಡುವುದು ಮತ್ತು ಕೊಡಲೇಬೇಕಾಗ್ತದೆ ಎಂಬುದರಲ್ಲಿ ಎಷ್ಟು ಅಂತರ ಇದೆ ಅಲ್ವೇ? ಪೂಜ್ಯರಾಗುವುದು ಅರ್ಥಾತ್ ಹೃದಯದಿಂದ ಎಲ್ಲರೂ ಸ್ವೀಕರಿಸುವುದು ಬಹುಸಂಖ್ಯೆಯಲ್ಲಿರಬೇಕು. ಮೊದಲು ಸಹ ಹೇಳಿದ್ದೆವು, 5% ಉಳಿದೇ ಬಿಡ್ತದೆ. ಆದರೆ ಬಹುಸಂಖ್ಯೆಯಲ್ಲಿ ಹೃದಯದಿಂದ ಸ್ವೀಕರಿಸಬೇಕು. 5% ಇದೆ ಅಂತ ಹೇಳಿ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಆದರೆ ಬಹುಸಂಖ್ಯೆಯಲ್ಲಿ ನಿಮ್ಮನ್ನು ಸ್ವೀಕಾರ ಮಾಡಬೇಕು ಹೃದಯದಿಂದ. ನೀವು ಸತ್ಯ ಸತ್ಯ ಬ್ರಾಹ್ಮಣರು, ನೀವು ಸತ್ಯ ಸತ್ಯ ಪುರುಷಾರ್ಥಿಗಳು ಅಂತ ಹೇಳಿ. ಇದಾಗಿದೆ ಸಂಗಮಯುಗದಲ್ಲಿ ಪೂಜ್ಯರಾಗುವುದು. ಪೂಜ್ಯರಾಗುವ ಸಂಸ್ಕಾರವನ್ನು ಈಗಲೇ ತುಂಬ್ಕೋಬೇಕು ನಾವು ಅದನ್ನು. ಆದರೆ ಭಕ್ತಿ ಮಾರ್ಗದ ಪೂಜ್ಯರಾಗುವುದಕ್ಕೂ ಮತ್ತು ಈಗ ಪೂಜ್ಯರಾಗುವುದಕ್ಕೂ ಅಂತರ ಇದೆ. ಭಕ್ತಿ ಮಾರ್ಗದಲ್ಲಿ ನಮ್ಮನ್ನು ಪೂಜೆ ಮಾಡೋದಕ್ಕೂ ಈಗ ಅಂತರ ಇದೆ. ಈಗ ತಮ್ಮ ಶರೀರದ ಪೂಜೆ ಆಗೋದಿಲ್ಲ, ಏಕೆಂದರೆ ಅಂತಿಮ ಹಳೆಯ ಶರೀರ ಇದೆ ನಮ್ಮ ಬಳಿ. ಈಗ ಅಂತಿಮದಲ್ಲಿ ನಾವು ಬಿಡಬೇಕಾದಂಥ ಶರೀರವನ್ನು ನಾವೀಗ ಹೊತ್ತಿರೋದು. ತಮೋಗುಣಿ ತತ್ವಗಳಿಂದಾದ ಶರೀರ ನಮ್ಮ ಬಳಿ ಇರೋದು. ಅದನ್ನು ನಾವಿನ್ನು ಈಶ್ವರೀಯ ಗುಣಗಳ ಪೂರ್ತಿ ಧಾರಣೆಯನ್ನು ನಾವಿನ್ನೂ ಮಾಡಿಲ್ಲ. ಇನ್ನು ಪುರುಷಾರ್ಥಿಯಾಗಿದ್ದೀವಿ, ಪುರುಷೋತ್ತಮ ಪದವಿಯನ್ನೇ ಪಡೆದಿರೋದಿಲ್ಲ ಅಲ್ವಾ? ತಮೋಗುಣಿ ತತ್ವಗಳಿಂದಾದ ಶರೀರ ಇದು. ಈಗ ಹೂಗಳ ಹಾರವನ್ನು ಹಾಕೋದಿಲ್ಲ. ಈಗ ಭಕ್ತಿ ಮಾರ್ಗದಲ್ಲಿ ದೇವತೆಗಳಿಗೆ ಹಾಕುತ್ತೇವಲ್ವೇ? ಪೂಜ್ಯರ ಲಕ್ಷಣವಾಗಿದೆ ಧೂಪ ಬೆಳಗೋದು, ಹಾರ ಹಾಕೋದು, ಆರತಿ ಮಾಡುವುದು, ಕೀರ್ತನೆ ಮಾಡುವುದು, ತಿಲಕ ಹಚ್ಚೋದು. ಸಂಗಮಯುಗದಲ್ಲಿ ಈ ಸ್ಥೂಲ ವಿಧಿ ಇಲ್ಲ. ಸಂಗಮಯುಗದಲ್ಲಿ ಈ ಸ್ಥೂಲ ವಿಧಿಯನ್ನ ಮಾಡೋದಿಲ್ಲ. ಆದರೆ ಸಂಗಮಯುಗದಲ್ಲಿ ಸದಾ ಹೃದಯದಿಂದ ಅಂದರೆ ಪ್ರೀತಿಯಿಂದ ಆ ಪೂಜ್ಯ ಆತ್ಮಗಳ ಬಗೆಗೆ ನಿಜವಾದ ಸ್ನೇಹದ ಆರತಿ ಮಾಡ್ತಾರಂತೆ. ಅದನ್ನು ಹೃದಯದಿಂದ ಮಾಡ್ತಿರ್ತಾರೆ. ಸ್ಥೂಲವಾಗಿ ಕಾಣೋ ದೇವತೆಗಳಿಗೆ ಮಾಡ್ತಾರಲ್ಲ, ಆ ರೀತಿ ಮಾಡೋದಿಲ್ಲ. ಹೃದಯದಿಂದ ನೆನಪು ಮಾಡ್ತಾ ಇರ್ತಾರೆ ಅಂತಹ ಆತ್ಮಗಳನ್ನು. ಆತ್ಮಗಳಿಂದ ಸದಾ ಯಾವುದಾದ್ರೂ ಪ್ರಾಪ್ತಿಯ ಕೀರ್ತನೆ ಮಾಡ್ತಿರುವಿರಿ ಅಂತ ಆತ್ಮಗಳಿಂದ ನಮಗೆ ಆಶೀರ್ವಾದ ಸಿಗ್ತದೆ. ಆಗ ನಮಗೆ ಅದು ನಾವು ಪ್ರಾಪ್ತಿಯ ಅನುಭವವನ್ನು ಮಾಡ್ತೀವಂತೆ.
ಆ ಅನುಭವನೂ ಕೂಡ ನಮಗೆ ಆಗ್ತಾ ಇರ್ತದೆ. ಆಮೇಲೆ ಸದಾ ಆತ್ಮಗಳ ಬಗ್ಗೆ ಶುಭ ಭಾವನೆಯ ಧೂಪ ಅಥವಾ ದೀಪವನ್ನು ಬೆಳಗಿಸುತ್ತೀರಿ ಅಂತ ಆತ್ಮಗಳಿಗೆ ನಾವು ಶುಭ ಭಾವನೆಯ ಧೂಪ ಮತ್ತು ದೀಪವನ್ನು ಸದಾ ಇಂತಹ ಆತ್ಮಗಳನ್ನು ನೋಡಿ ಸ್ವಯಂ ಸಹ ಹೇಗೆ ಆ ಆತ್ಮಗಳು ತಂದೆಗೆ ಬಲಿಹಾರಿಯಾದರು ಹಾಗೆ ಅನ್ಯಾತ್ಮಗಳಲ್ಲಿಯೂ ತಂದೆಗೆ ಬಲಿಹಾರಿಯಾಗುವ ಉತ್ಸಾಹ ಬರ್ತದೆ. ಅಂತಹ ಪಾರ್ಟ್ ನಾವೀಗ ಮಾಡಬೇಕಾಗಿದೆ. ಆದ್ದರಿಂದ ತಂದೆಗೆ ಬಲಿಹಾರಿಯಾಗುವ ಆಹಾರ ಸದಾ ಆತ್ಮಗಳಿಗೆ ಸ್ವತಃ ಪ್ರಾಪ್ತಿಯಾಗ್ತದೆ. ಇಂತಹ ಆತ್ಮಗಳು ಸದಾ ಸ್ಮೃತಿ ಸ್ವರೂಪದ ತಿಲಕಧಾರಿಯಾಗಿರ್ತಾರೆ. ಇಂತಹ ಅಲೌಕಿಕ ವಿಧಿಯಿಂದ ಈ ಸಮಯದ ಪೂಜ್ಯಾತ್ಮಗಳು ಆಗ್ತೀರಿ. ಭಕ್ತಿ ಮಾರ್ಗದಲ್ಲಿ ಪೂಜ್ಯರಾಗುವುದಕ್ಕಿಂತ ಶ್ರೇಷ್ಠ ಪೂಜೆ ಈಗಿಂದಾಗಿದೆ, ಗೊತ್ತಾಯ್ತಾ? ಇನ್ನು ಭಕ್ತಿ ಮಾರ್ಗದ ಪೂಜ್ಯಾತ್ಮಗಳ ಎರಡು ಗಳಿಗೆಯ ಸಂಪರ್ಕದಿಂದ ಅರ್ಥಾತ್ ಕೇವಲ ಮೂರ್ತಿ ಎದುರಿಗೆ ಹೋಗೋದ್ರಿಂದ ಎರಡು ಗಳಿಗೆ ಆದರೂ ಶಾಂತಿ, ಶಕ್ತಿ, ಖುಷಿಯ ಅನುಭವ ಆಗ್ತಾ ಇದ್ದಾರೆ. ಹಾಗೆ ಸಂಗಮಯುಗದ ಪೂಜ್ಯಾತ್ಮಗಳಿಂದ ಈಗಲೂ ಎರಡು ಗಳಿಗೆ ಒಂದು ಕ್ಷಣದ ದೃಷ್ಟಿ ಸಿಗುವುದರಿಂದ ಖುಷಿ, ಶಾಂತಿ ಅಥವಾ ಉತ್ಸಾಹ, ಉಲ್ಲಾಸದ ಶಕ್ತಿ ಅನುಭವ ಆಗ್ತದೆ. ಈಗಲೂ ಕೂಡ ಎರಡು ಗಳಿಗೆ ನಮ್ಮ ದೃಷ್ಟಿಯಿಂದ ಅಂತಹ ಅನುಭವ, ಶಾಂತಿ, ಖುಷಿ, ಉತ್ಸಾಹ, ಉಲ್ಲಾಸದ ಅನುಭವ ಆಗಬೇಕು. ಇಂತಹ ಪೂಜ್ಯ ಆತ್ಮಗಳು ಅರ್ಥಾತ್ ನಂಬರ್ 1 ವಿಶೇಷ ಆತ್ಮಗಳು ಆಗಿದ್ದೀರಿ ಅಂತ ತಂದೆ ಹೇಳ್ತಿದ್ದಾರೆ. 2 ಮತ್ತು 3ನೇ ನಂಬರ್ನ ವಿಸ್ತಾರವನ್ನೇನು ಮಾಡೋಕ್ಕಾಗತ್ತೆ? ಮೊದಲನೇ ನಂಬರ್ಗೆ ಬರಬೇಕು. ಇನ್ನು 2 ವಿಶೇಷ ಆತ್ಮಗಳ ಲಿಸ್ಟ್ನಲ್ಲಿ ಇದ್ದೀರಿ. 2 ವಿಶೇಷತೆ ಇದೆ, 2 3 ಹೀಗೆ ನಂಬರ್ ಆಗಿದ್ದೀರಿ. ಎಲ್ಲರ ಗುರಿ ನಂಬರ್ 1 ಆಗಿರಬೇಕು. ಅದೇ ರೀತಿ ಪೂಜ್ಯರಾಗಿ ಬ್ರಹ್ಮ ತಂದೆ ಅಂದರೆ ಬ್ರಹ್ಮ ತಂದೆ ನಂಬರ್ 1 ಅಂದರೆ ಮೊದಲನೇ ರಾಜ್ಕುಮಾರ. ಈ ಸತ್ಯುಗದಲ್ಲಿ ಮೊದಲನೇ ದೇವತೆ ಯಾರು? ಬ್ರಹ್ಮ ತಂದೆ ಕೃಷ್ಣನಾಗಿ ಜನಿಸ್ತಾರಲ್ವಾ? ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಅವರಷ್ಟು ಪುರುಷಾರ್ಥ ನೀವು ಮಾಡಲೇಬೇಕು, ಫಾಲೋ ಫಾದರ್ ಆಗಬೇಕು, ಅವರಂತೆಯೇ ನೀವು ಸಂಸ್ಕಾರವನ್ನು ಧಾರಣೆ ಮಾಡಬೇಕು. ಈ ಎಲ್ಲ ವಿಶೇಷತೆಗಳು ಪೂಜ್ಯರಾಗುವ ಅರ್ಥಾತ್ ನಂಬರ್ 1 ವಿಶೇಷ ಆತ್ಮರಾಗುವ ಮಾತುಗಳನ್ನು ಬ್ರಹ್ಮ ತಂದೆಯಲ್ಲಿ ನೋಡ್ತೀರಲ್ವೇ? ಅಂದರೆ ಆದಿರತ್ನರು ಅವರ ಬಗ್ಗೆ ಎಲ್ಲ ಈ ಅವ್ರು ಹೇಗಿದ್ರು ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾರೆ. ಇನ್ನು ಕೇಳಿದಿರಲ್ವೇ? ನೋಡಿದವರು ಆಯಿತು, ಇನ್ನು ಕೇಳಿದಿರಲ್ವೇ ಅವರು ಯಾವ ರೀತಿ ನಡ್ಕೋತಾ ಇದ್ರು ಜೀವನದಲ್ಲಿ ಅನ್ನೋದು. ಹಾಗಾದರೆ ಹೇಗೆ ಬ್ರಹ್ಮ ತಂದೆಯ ಸಾಕಾರ ಆತ್ಮ ನಂಬರ್ 1 ಸಂಗಮಯುಗದ ಪೂಜ್ಯರಿಂದ ಭವಿಷ್ಯತ್ ನಂಬರ್ 1 ಪೂಜ್ಯರಾಗ್ತಾರೆ ಅಲ್ವಾ? ಹಾಗೆ ಲಕ್ಷ್ಮೀನಾರಾಯಣ ನಂಬರ್ 1 ಪೂಜ್ಯರಾಗಿದ್ದಾರಲ್ವೇ? ಹಾಗೆ ತಾವೆಲ್ಲರೂ ತಂದೆಯ ಜೊತೆಗೆ ಬ್ರಹ್ಮ ತಂದೆಯ ಕಮಾಲನ್ನು ಗಾಯನ ಮಾಡ್ತಿರೋ ಹಾಗೆ ತಾವೆಲ್ಲರೂ ಸದಾ ಕಮಾಲ್ ಆಗುವಂತಹ ಸಂಕಲ್ಪ, ಮಾತು ಮತ್ತು ಕರ್ಮ ಮಾಡಿ ಕಮಾಲ್ ಆದಾಗ, ಅಂದರೆ ಕಮಾಲ್ ಅಂದರೆ ಒಂದು ಅದ್ಭುತನೇ, ಧಮಾಲ್ ಆಗೋದಿಲ್ಲ, ಒಂದು ವಿಶೇಷತೆನೇ. ಕಮಾಲ್ ಅಂದರೆ ಅದೊಂದು ಜಾದು ಅಂತಲೂ ಹೇಳ್ಬೋದು. ಕಮಾಲ್ ಮಾಡುವುದಿಲ್ಲವಾದರೆ ಧಮಾಲ್ ಮಾಡ್ತೀರಿ. ಸಂಕಲ್ಪದ ಧಮಾಲ್ ಮಾಡಿ, ಬೇಕಾದರೆ ವಾಣಿಯಿಂದ ಮಾಡಿ. ಸಂಕಲ್ಪದಿಂದಲೂ ಸಹ ವ್ಯರ್ಥ ಬಿರುಗಾಳಿ ನಡೆದರೆ ಇದು ಧಮಾಲ್ ಆಗಿದೆ ಅಲ್ಲವೇ? ಧಮಾಲ್ ಅಲ್ಲ, ಆದರೆ ಕಮಾಲ್ ಮಾಡಬೇಕು. ನಾವು ಕಮಾಲ್ ಮಾಡಬೇಕು ಇಲ್ಲಿ. ಏಕೆಂದರೆ ಆದಿಪಿತ ಬ್ರಹ್ಮನ ಬ್ರಾಹ್ಮಣ ಮಕ್ಕಳು ಸದಾ ಪೂಜ್ಯ ಅಂತ ಗಾಯನ ಮಾಡಲಾಗ್ತದೆ ಅಲ್ವೇ? ಈಗ ಕೊನೆಯ ಜನ್ಮದಲ್ಲಿಯೂ ನೋಡಿ, ಎಲ್ಲಕ್ಕಿಂತ ಉನ್ನತ ಎಂದು ಯಾವುದು ಗಾಯನ ಮಾಡಲಾಗಿದೆ? ಬ್ರಾಹ್ಮಣ ವರ್ಗ ಎಂದು ಹೇಳ್ತೀರಲ್ವೇ? ಉನ್ನತ ಹೆಸರು ಮತ್ತು ಉನ್ನತ ಶ್ರೇಷ್ಠ ಕೆಲಸಕ್ಕಾಗಿ ಗಾಯನದಲ್ಲಿಯೂ ಬ್ರಾಹ್ಮಣರನ್ನೇ ಕರೆಯುತ್ತಾರೆ. ಯಾರದೇ ಕಲ್ಯಾಣಕ್ಕಾಗಿಯೂ ಬ್ರಾಹ್ಮಣರನ್ನೇ ಕರೆಯುತ್ತಾರೆ. ಅಂತಿಮ ಜನ್ಮದವರೆಗೆ ಬ್ರಾಹ್ಮಣ ಆತ್ಮಗಳ ಉನ್ನತ ಹೆಸರು, ಉನ್ನತ ಕೆಲಸ ಪ್ರಸಿದ್ಧವಾಗಿದೆ. ಪರಂಪರೆಯಿಂದ ನಡೆಯುತ್ತಿದೆ. ಕೇವಲ ಹೆಸರಿನಿಂದಲೇ ಕೆಲಸ ನಡೆಯುತ್ತಿದೆ. ಕೆಲಸ ತಮ್ಮದು, ಆದರೆ ಹೆಸರಿನವರ ಕೆಲಸವೂ ನಡೆಯುತ್ತಿದೆ. ಇದರಿಂದ ನಿಜವಾದ ಬ್ರಾಹ್ಮಣ ಆತ್ಮಗಳ ಎಷ್ಟು ಮಹಿಮೆ ಇದೆ ಮತ್ತು ಎಷ್ಟು ಮಹಾನ್ ಆಗಿದ್ದಾರೆ ಎಂದು ನೋಡಿ. ಬ್ರಾಹ್ಮಣ ಹೆಸರು ಅವಿನಾಶಿಯಾಯಿತು. ಅವಿನಾಶಿ ಪ್ರಾಪ್ತಿಯ ಜೀವನವಾಯಿತು. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪರಿಶ್ರಮ ಕಡಿಮೆ, ಪ್ರಾಪ್ತಿ ಹೆಚ್ಚು. ಏಕೆಂದರೆ ಪ್ರೀತಿಯ ಮುಂದೆ ಪರಿಶ್ರಮವಿಲ್ಲ. ಈಗ ಅಂತಿಮ ಜನ್ಮದಲ್ಲಿಯೂ ಬ್ರಾಹ್ಮಣರು ಪರಿಶ್ರಮ ಮಾಡುವುದಿಲ್ಲ, ಆರಾಮಾಗಿ ತಿನ್ನುತ್ತಾರೆ. ಕೇವಲ ಬ್ರಾಹ್ಮಣ ಎಂಬ ಹೆಸರು ಇದ್ದವರು ಕೆಲಸ ಮಾಡುತ್ತಾರೆ ಎಂದಾಗ ಹಸಿದಿರುವುದಿಲ್ಲ. ಆದ್ದರಿಂದ ಈ ಸಮಯದ ಬ್ರಾಹ್ಮಣ ಜೀವನದ ವಿಶೇಷತೆಗಳ ಇಲ್ಲಿಯವರೆಗೆ ಲಕ್ಷಣವನ್ನು ನೋಡುತ್ತಿರುವಿರಿ. ಇಷ್ಟು ಶ್ರೇಷ್ಠ ವಿಶೇಷ ಆತ್ಮ ಆಗಿದ್ದೀರಲ್ವೇ? ತಿಳಿಯಿತೆ? ವರ್ತಮಾನ ಸಮಯದ ಪೂಜ್ಯರು ಭವಿಷ್ಯತ್ ಪೂಜ್ಯರಾಗ್ತೀವಿ ನಾವು. ಅಂದರೆ ವರ್ತಮಾನದಲ್ಲಿ ಏನು ಹೃದಯದಿಂದ ಅವರು ನಮ್ಮನ್ನು ನೆನಪು ಮಾಡ್ತಾರೆ. ಹೃದಯದಿಂದ ನಾವು ಹೇಗೆ ಪರಮಾತ್ಮ ತಂದೆನ ದಿಲ್ರಾಮನನ್ನು ಹೇಗೆ ನೆನಪು ಮಾಡ್ತೀವಿ, ಆ ರೀತಿ ಅವರು ಸ್ಥೂಲದಿಂದ ನೆನಪು ಮಾಡೋದಿಲ್ಲ. ವರ್ತಮಾನದಲ್ಲಿ ಈ ರೀತಿ ಪೂಜ್ಯ ಪದವಿ ಪಡೆದು ಭವಿಷ್ಯದಲ್ಲೂ ನಾವು ಪೂಜ್ಯರಾಗ್ತೀವಿ. ಇವರಿಗೆ ವಿಶೇಷ ಆತ್ಮಗಳು ನಂಬರ್ 1 ಅಂತಾರೆ ಇಂತಹ ವಿಶೇಷ ಆತ್ಮಗಳನ್ನು. ಆದ್ದರಿಂದ ಚೆಕ್ ಮಾಡಿ, ಬ್ರಹ್ಮ ತಂದೆ ಕಥೆಯನ್ನು ಕೇಳಿರ್ತೀರಲ್ವೇ ನೀವು? ಈಗ ಇನ್ನೂ ಉಳಿದಿದೆ ಈ ಬ್ರಹ್ಮ ತಂದೆ ವಿಶೇಷತೆಯನ್ನು ಸದಾ ಸಮ್ಮುಖದಲ್ಲಿಡಿ, ಮತ್ತಾವ ಮಾತಿನಲ್ಲೂ ಹೋಗಬೇಡಿ. ಆದರೆ ವಿಶೇಷತೆಗಳನ್ನು ನೋಡಿ ಮತ್ತು ಮಾಡಿ. ಪ್ರತಿಯೊಬ್ಬರಿಗೂ ವಿಶೇಷತೆಯ ಮಹತ್ವವನ್ನು ಹೇಳಿ ಮತ್ತು ವಿಶೇಷ ಮಾಡಿ. ಮಾಡುವುದು ಅರ್ಥಾತ್ ವಿಶೇಷರಾಗುವುದು. ತಿಳಿತೆ? ಒಳ್ಳೆಯದು. ನಾಲ್ಕು ಕಡೆಯ ಸರ್ವ ನಂಬರ್ 1 ಸರ್ವಬ್ರಾಹ್ಮಣ ಜೀವನದ ವಿಶೇಷ ಆತ್ಮಗಳಿಗೆ ಸದಾ ಬ್ರಹ್ಮ ತಂದೆಯನ್ನು ಎದುರಿಗೆ ಇಟ್ಟುಕೊಂಡು ಸಮಾನರಾಗುವಂತಹ ಮಕ್ಕಳಿಗೆ ಅನಾದಿ ಆದಿ ಇಬ್ಬರು ತಂದೆಯ ರೂಪದಿಂದ ಸರ್ವ ಸಾಲಿಗ್ರಾಮ ಮತ್ತು ಸಾಕಾರ ಬ್ರಾಹ್ಮಣ ಆತ್ಮಗಳಿಗೆ ಸ್ನೇಹ ತುಂಬಿದ ನೆನಪು ಪ್ರೀತಿ ನಮಸ್ತೆ. ಪಾರ್ಟಿ ಜೊತೆಗೆ ಒಂದು ಸದಾ ತಂದೆಯ ಜೊತೆ ಇದೆ. ಈ ರೀತಿ ಭಾಗ್ಯವಂತರೆಂದು ತಿಳಿಯುತ್ತೀರಾ? ಎಲ್ಲಿ ತಂದೆಯ ಜೊತೆ ಇದೆಯೋ ಅಲ್ಲಿ ಸದಾ ಮೋಜಿನ ಜೀವನವಿದೆ, ಖಿನ್ನತೆ ಇರೋದಿಲ್ಲ. ಅಂದರೆ ನಾವು ತಂದೆಯ ಜೊತೆಗೆ ತಂದೆಯ ನೆನಪಿನಲ್ಲೇ ಇದ್ದಾಗ ನಮ್ಮ ಜೀವನ ಮೋಜಿದೆ. ಅಲ್ಲಿ ನಾವು ತಂದೆನ ಮರ್ತು ಬಿಡ್ತೀವೋ ಅಲ್ಲಿ ದುಃಖ ಬಂದ್ಬಿಡ್ತದೆ. ನೆನ್ಪಿಟ್ಕೊಳ್ಳಿ, ಖಿನ್ನತೆಯ ಜೀವನವಲ್ಲ, ಮೋಜಿನ ಜೀವನ. ಅಂದರೆ ಈ ಖಿನ್ನತೆ ದುಃಖ ಇರಬಾರದು, ಮೋಜಿನ ಜೀವನ.
ಮೋಜನ ಮೋಜ್. ಯಾವುದೇ ಪರಿಸ್ಥಿತಿಯಲ್ಲಿ ತಮ್ಮೆಡೆಗೆ ಆಕರ್ಷಿಸುವುದಿಲ್ಲ. ಅಂದರೆ ಎಂಥ ಪರಿಸ್ಥಿತಿನೇ ಬರಲಿ ಅದು ನಮ್ಮನ್ನು ವಿಚಲಿತ ಮಾಡೋದಿಲ್ಲ. ಸದಾ ತಂದೆಯ ಕಡೆಗೆ ಆಕರ್ಷಿತರಾಗಿರುವಿರಿ. ಎಲ್ಲಕ್ಕಿಂತ ದೊಡ್ಡ ಮತ್ತು ಎಲ್ಲಕ್ಕಿಂತ ಶ್ರೇಷ್ಠ ತಂದೆಯಾಗಿದ್ದಾರೆ. ಆದ್ದರಿಂದ ತಂದೆಯ ಹೊರತು ಬೇರೆ ಯಾವ ವಸ್ತು ಅಥವಾ ವ್ಯಕ್ತಿ ಆಕರ್ಷಿಸುವುದಿಲ್ಲ. ಯಾರು ತಂದೆಯ ಜೊತೆಗೆ ಪಾಲನೆ ಪಡೆಯುವರೋ ಅವರ ಮನಸ್ಸು ಎಲ್ಲಿಯೂ ಹೋಗಲಾರದು. ಈ ರೀತಿ ಎಲ್ಲರೂ ಇರುವಿರಾ ಅಥವಾ ಮಾಯೆಯ ಪಾಲನೆಯಲ್ಲಿ ಹೋಗುತ್ತಿರುವಿರೋ? ರೀತಿ ಶ್ರೇಷ್ಠ ಇಲ್ಲವಷ್ಟೇ. ಆ ರೀತಿ ಇಲ್ಲವಷ್ಟೇ. ಸಾರಿ, ಶ್ರೇಷ್ಠ ಅಂತ ತಗೋಬೇಡಿ. ಆದರೆ ಸದಾ ತಂದೆಯ ಜೊತೆಗೆ ಮೋಜಿನಲ್ಲಿರಿ. ತಂದೆ ಸಿಕ್ಕಾಗ ಎಲ್ಲವೂ ಸಿಕ್ಕಿತು, ಯಾವುದೇ ಅಪ್ರಾಪ್ತಿ ಇಲ್ಲ. ಯಾರು ಎಷ್ಟೇ ಜೊತೆ ಸಿಕ್ಕಾಗ ಎಲ್ಲ, ಯಾರು ಎಷ್ಟೇ ಜೊತೆ ಬಿಡಿಸಲು ಪ್ರಯತ್ನ ಪಡಲಿ, ಆದರೆ ಬಿಡುವವರಲ್ಲ ಮತ್ತು ಬಿಟ್ಟು ಹೋಗುವರೆಲ್ಲಿಗೆ? ಇದಕ್ಕಿಂತಲೂ ಹೆಚ್ಚಿನ ಭಾಗ್ಯ ಬೇರೆ ಯಾವುದೂ ಇರಲು ಸಾಧ್ಯವಿಲ್ಲ. ಕುಮಾರಿಯರು ಸದಾ ಭಾಗ್ಯವಂತರು. ಡಬ್ಬಲ್ ಭಾಗ್ಯ ಇದೆ ಅಂತ ಹೇಳ್ತಿದ್ದಾರೆ ಕುಮಾರಿಯರಿಗೆ. ಒಂದು ಕುಮಾರಿಯರ ಜೀವನ ಭಾಗ್ಯ, ಒಂದು ಕುಮಾರಿಯರ ಜೀವನ ಅನ್ನೋದೇ ಒಂದು ಭಾಗ್ಯ, ಎರಡನೇದು ತಂದೆಯವರಾದ ಭಾಗ್ಯ. ಕುಮಾರಿಯರು ತಂದೆ ಅಂದರೆ ಇಲ್ಲಿ ನಾವು ಮಮ್ಮಾರವರ ವಿಶೇಷತೆಯನ್ನು ಕೂಡ ನೆನಪು ಮಾಡಬೇಕಾಗ್ತದೆ. ಮಮ್ಮಾರವರು ಕುಮಾರಿ ಆದ್ರಿಂದ ಅವರಿಗೆ ಬ್ರಹ್ಮ ತಂದೆಗಿಂತನೂ ಪುರುಷಾರ್ಥದಲ್ಲಿ ತೀವ್ರಗತಿಯಿಂದ ಮುಂದುವರೆದ್ರು ಅಂತಲೂ ಕೂಡ ಹೇಳ್ತಾರೆ. ಅದರಿಂದ ಕುಮಾರಿ ಜೀವನ ತುಂಬ ಭಾಗ್ಯ ಅಂತ ಕೂಡ ಇಲ್ಲಿ ಪರಮಾತ್ಮ ತಂದೆ ಹೇಳಿದ್ದಾರೆ. ಇನ್ನು ಕುಮಾರಿ ಜೀವನ ಪೂಜಿಸಲ್ಪಡ್ತದೆ, ಗೊತ್ತಲ್ವಾ? ಕನ್ಯಾಕುಮಾರಿ, ದುರ್ಗೆ ಅಂತ ಎಲ್ಲ ಕುಮಾರಿ ಜೀವನವನ್ನು ಪೂಜೆ ಮಾಡ್ತಾರಲ್ವಾ ಪ್ರಸ್ತುತ ಇದರಲ್ಲಿ. ಇನ್ನು ಕುಮಾರಿ ಜೀವನ ನಷ್ಟವಾದಾಗ ಎಲ್ಲರ ಮುಂದೆ ಬಾಗಬೇಕಾಗ್ತದೆ. ಕುಮಾರಿಯರು ನಷ್ಟ ಆದರೆ ಎಲ್ಲರ ಮುಂದೆ ಬಾಗ್ಬಿಡ್ಬೇಕಾಗ್ತದೆ. ಗೃಹಸ್ಥಿ ಜೀವನವಾಗಿದೆ ಕುರಿಯ ಸಮಾನ, ಅಂದರೆ ಸುಮ್ಮನೆ ಕುರಿ ರೀತಿ ಬಕ್ಕೊಂಡಿರ್ಬೇಕಾಗ್ತದೆ. ಕುಮಾರಿ ಜೀವನ ಪೂಜ್ಯ ಜೀವನ. ಯಾರಾದರೂ ಒಂದು ಸಾರಿ ಬಿದ್ದರೂ ಸಹ ಬೀಳುವುದರಿಂದ ಮುರಿದು ಬಿಡುತ್ತದೆ. ನಂತರ ಎಷ್ಟೇ ಪ್ಲಾಸ್ಟರ್ ಹಚ್ಚಿದರೂ ಸರಿ ಮಾಡಿದರೂ ದುರ್ಬಲವಾಗುತ್ತದೆ. ಆದ್ದರಿಂದ ತಿಳುವಳಿಕೆಯುಳ್ಳವರಾಗಿ ಪೆಟ್ಟು ತಿಂದ ನಂತರ ಬುದ್ಧಿವಂತರಾಗಬೇಡಿ. ಇಲ್ಲಿ ಏನನ್ನ ತಂದೆ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಕುಮಾರಿಯರ ಜೀವನ ಶ್ರೇಷ್ಠ. ಒಂದು ಸಲ ಬಗ್ಗೆ ನಾವು ಕುರಿಯಾದರೆ ಗೃಹಸ್ಥರಾಗ್ಬಿಟ್ರೆ ಮುಗ್ದೋಯ್ತು ಅಂತ, ಪೆಟ್ಟು ತಿಂದ ಮೇಲೆ ಬುದ್ಧಿವಂತರಾದ ಮೇಲೆ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಸದಾ ತಮ್ಮನ್ನ ಕಲ್ಪ, ಎರಡನೇ ಪಾಯಿಂಟ್ ಹೇಳ್ತಿದ್ದಾರೆ ನೋಡಿ, ಸದಾ ತಮ್ಮನ್ನ ಕಲ್ಪಕಲ್ಪದ ವಿಜಯಾತ್ಮಗಳು ಎಂದು ಅನುಭವ ಮಾಡುತ್ತೀರಾ? ಅನೇಕ ಬಾರಿ ವಿಜಯಿಯಾಗುವ ಪಾಠ ಮಾಡಿರುವಿರಿ ಮತ್ತು ಈಗಲೂ ಮಾಡುತ್ತಿರುವಿರಿ. ವಿಜಯಾತ್ಮಗಳು ಸದಾ ಬೇರೆಯವರಿಗೂ ವಿಜಯಿ ಮಾಡುತ್ತಾರೆ. ಯಾವುದನ್ನು ಅನೇಕ ಬಾರಿ ಮಾಡಿದೆಯೋ ಅದು ಸಹಜವಾಗುತ್ತದೆ, ಪರಿಶ್ರಮವೆನಿಸುವುದಿಲ್ಲ. ಅನೇಕ ಬಾರಿಯ ವಿಜಯಿ ಆತ್ಮವಾಗಿದ್ದೇವೆ ಎಂಬ ಸುಮತಿಯಿಂದ ಯಾವುದೇ ಪರಿಸ್ಥಿತಿಯನ್ನು ಪಾರು ಮಾಡುವುದು ಆಟವೆನಿಸುತ್ತದೆ. ಖುಷಿಯ ಅನುಭವವಾಗುತ್ತದೆಯೇ? ವಿಜಯಿ ಆತ್ಮಗಳಿಗೆ ವಿಜಯ ಅಧಿಕಾರ ಅನುಭವವಾಗುತ್ತದೆ. ಅಧಿಕಾರ ಪರಿಶ್ರಮದಿಂದ ಸಿಗುವುದಿಲ್ಲ, ಸ್ವತಃ ಸಿಗುತ್ತದೆ. ಆದ್ದರಿಂದ ಸದಾ ವಿಜಯದ ಖುಷಿಯಿಂದ ಅಧಿಕಾರದಿಂದ ಮುಂದುವರಿಯುತ್ತಾ ಬೇರೆಯವರಿಗೂ ಮುಂದುವರೆಸುತ್ತಾ ಸಾಗಿ. ಲೌಕಿಕ ಪರಿವಾರದಲ್ಲಿ ಇದು ಆಫ್ ಆಗ್ತಾ ಇರ್ತದೆ ಈ ಕ್ಯಾಮ್ರಾ, ಅದಕ್ಕೋಸ್ಕರ ವಿಜಯದ ಪರಿಶ್ರಮ ಸ್ವತಃ ಸಿಗ್ತದೆ. ಆದ್ದರಿಂದ ಸದಾ ವಿಜಯದ ಖುಷಿಯಿಂದ ಅಧಿಕಾರ ಮುಂದುವರಿಸುತ್ತಾ ಬೇರೆಯವರಿಗೂ ಮುಂದುವರಿಸ್ತಾ ಸಾಗಿ. ಲೌಕಿಕ ಪರಿವಾರದಲ್ಲಿರ್ತಾ ಲೌಕಿಕವನ್ನು ಅಲೌಕಿಕದಲ್ಲಿ ಪರಿವರ್ತನೆ ಮಾಡಬೇಕಂತ ಮಾಡಿ. ಏಕೆಂದರೆ ಅಲೌಕಿಕ ಸಂಬಂಧ ಸುಖ ಕೊಡ್ತಕ್ಕಂಥದ್ದು. ಲೌಕಿಕ ಸಂಬಂಧದಿಂದ ಅಲ್ಪ ಕಾಲದ ಸುಖ ಸಿಗ್ತದೆ, ಸದಾ ಕಾಲದ್ದಲ್ಲ. ಆದ್ದರಿಂದ ಸದಾ ಸುಖಿಯಾಗಿರಿ. ದುಃಖಗಳ ಜಗತ್ತಿನಿಂದ ಸುಖದ ಸಂಸಾರದಲ್ಲಿ ಬಂದಿರಿ. ಹೇಗೆ ಅನುಭವ ಮಾಡ್ತೀರಾ? ಮೊದಲು ರಾವಣನ ಮಕ್ಕಳಾಗಿದ್ವಿ ನಾವು. ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ ಅನ್ನುವಂಥದ್ದು ನಮ್ಮಲ್ಲಿ ಆಳ್ತಿತ್ತು. ಇದಕ್ಕೆ ನಾವು ಮಾಯಾ ರಾವಣ ಅನ್ನೋದು. ಆದ್ದರಿಂದ ದುಃಖದಾಯಿಯಾಗಿದ್ದೀರಿ. ಈಗ ಸುಖದಾಯಕನ ಮಕ್ಕಳು ಅಂದರೆ, ಸುಖದಾಯಕನ ಮಕ್ಕಳು ಅಂದರೆ ಪ್ರೇಮ, ಆನಂದ, ಜ್ಞಾನ, ಶಕ್ತಿ, ಪವಿತ್ರತೆ, ಆಹಾ, ಪರಮಾತ್ಮನ ಗುಣಗಳು ಎಂತಹದ್ದು. ಇಂಥ ಮೊದಲ ನಂಬರ ಈ ಅಲೌಕಿಕ ಬ್ರಾಹ್ಮಣರ ಪರಿವಾರ ಆಗಿದೆ. ದೇವತೆಗಳು ಎರಡನೇ ನಂಬರ್ ಆದರು. ಆದ್ದರಿಂದ ಈ ಅಲೌಕಿಕ ಜೀವನ ಪ್ರಿಯ ಅನ್ನಿಸ್ತದೆ ಅಲ್ವೇ? ಆ ರಾವಣನಿಂದ ನಾವು ಯಾವ ಸಂಸ್ಕಾರಕ್ಕೆ ಬಂದ್ವಿ ಗೊತ್ತಾಯ್ತಲ್ವಾ? ಇನ್ನು ಸದಾ ತಮ್ಮನ ಪದ್ಮಾಪದಂ ಭಾಗ್ಯಶಾಲಿ ಅಂತ ಅನುಭವ ಮಾಡ್ತೀರಾ. ಇಡೀ ಕಲ್ಪದಲ್ಲಿ ಇಂತಹ ಶ್ರೇಷ್ಠ ಭಾಗ್ಯವು ಪ್ರಾಪ್ತಿಯಾಗಲಾರದು. ಏಕೆಂದರೆ ಭವಿಷ್ಯ ಸ್ವರ್ಗದಲ್ಲಿಯೂ ಈ ಸಮಯದ ಪುರುಷಾರ್ಥದ ಪ್ರಾರಬ್ಧದ ರೂಪದಲ್ಲಿಯೂ ಪೂಜ್ಯ ಭಾಗ್ಯವನ್ನು ಪಡಿತೀರಿ. ಭವಿಷ್ಯವು ವರ್ತಮಾನದ ಭಾಗ್ಯದ ಲೆಕ್ಕದಿಂದ ಸಿಗ್ತದೆ. ಈಗೇನು ಮಾಡ್ತಿದೆಯೋ ಅದೇ ನಮ್ಮ ಭವಿಷ್ಯ. ಈ ಸಮಯದ ಭಾಗ್ಯದ ಮಹತ್ವವಾಗಿದೆ. ಅಂದರೆ ಇದು ಭಾಗ್ಯದ ರೇಖೆಗಳನ್ನು ನಾವು ರೂಪಿಸ್ಕೊಳ್ತಕ್ಕಂಥದ್ದು ಸಂಗಮಯುಗ. ಈ ಸಮಯದಲ್ಲಿ ಬೀಜವನ್ನು ಹಾಕಬೇಕಾಗಿರೋದು ಹೀಗೆ ನಮಗೆ ಭೂಮಿ ಸಿಗುವಂಥದ್ದು. ಅನೇಕ ಜನ್ಮಗಳ ಫಲವನ್ನು ಪಡಿತೀವಿ. ಆದ್ದರಿಂದ ಮಹತ್ವವನ್ನು ಬೀಜದ್ದೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಸಮಯದ ಮಹತ್ವವನ್ನು ನಾವಿಲ್ಲಿ ತಿಳಿಬೇಕು. ಹೀಗೆ ನಾವು ಬೀಜವನ್ನು ಹಾಕಬೇಕು. ಈ ಸಮಯದಲ್ಲಿ ಭಾಗ್ಯ ಮಾಡಿಕೊಳ್ಳುವುದು ಅಥವಾ ಭಾಗ್ಯದ ಪ್ರಾಪ್ತಿಯಾಗುವುದು ಬೀಜವನ್ನು ಬಿತ್ತುವುದಾಗಿದೆ. ಆದ್ದರಿಂದ ಈ ಎಚ್ಚರಿಕೆಯಿಂದ ಸದಾ ಪುರುಷಾರ್ಥದಲ್ಲಿ ತೀವ್ರಗತಿಯಿಂದ ಮುಂದುವರಿಯಿರಿ ಮತ್ತು ಸದಾ ಈ ಸಮಯದ ಪದಮಾಪದಂ ಭಾಗ್ಯದ ಸ್ಮೃತಿಯನ್ನು ಪ್ರತ್ಯಕ್ಷ ರೂಪದಲ್ಲಿಟ್ಟುಕೊಂಡು ಕರ್ಮ ಮಾಡ್ತಾ ನೆನಪಿನಲ್ಲಿರಿ. ಕರ್ಮ ಮಾಡುತ್ತಾ ತಮ್ಮ ಶ್ರೇಷ್ಠ ಭಾಗ್ಯವು ಮರೆಯದಿರಿ. ಸ್ಮೃತಿ ಸ್ವರೂಪವಾಗಿರಿ. ಇದಕ್ಕೆ ಪದಮಾಪದಂ ಭಾಗ್ಯವಂತ ಎಂದು ಹೇಳಲಾಗ್ತದೆ. ಇದೇ ಸ್ಮೃತಿಯ ವರದಾನವನ್ನು ಸದಾ ಜೊತೆಗಿಟ್ಟುಕೊಳ್ಳಿ. ಆಗ ಸಹಜವಾಗಿ ಮುಂದುವರಿಯಿರಿ, ಪರಿಶ್ರಮದಿಂದ ಮುಕ್ತರಾಗುವಿರಿ ಅಂತ ತಂದೆ ಹೇಳಿದ್ದಾರೆ. ಇನ್ನು ಲೌಕಿಕ ಸಂಬಂಧದಲ್ಲಿ ಇದನ್ನು ನಾವು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದೊಂದು ಲೌಕಿಕ ಸಂಬಂಧದಲ್ಲಿ ಬುದ್ಧಿಯು ಯಥಾರ್ಥ ನಿರ್ಣಯ ತೆಗೆದುಕೊಳ್ಳುವ ವಿಧಿ ಯಾವುದಾಗಿದೆ ಅಂತ ಕೇಳ್ತಿದ್ದಾರೆ ತಂದೆ. ಉತ್ತರನೂ ಹೇಳ್ತಿದ್ದಾರೆ, ಎಂದಿಗೂ ಲೌಕಿಕ ಮಾತುಗಳನ್ನು ಯೋಚಿಸಿ ನಿರ್ಣಯ ಮಾಡಬಾರ್ದಂತೆ. ಲೌಕಿಕದವರ ಮಾತುಗಳನ್ನು ನಾವು ತಗೋಬಾರ್ದು. ಅಲೌಕಿಕ ಶಕ್ತಿಶಾಲಿ ಸ್ಥಿತಿಯಲ್ಲಿರಬೇಕಾಗ್ತದೆ. ಅಲೌಕಿಕ ಸ್ಥಿತಿಯಲ್ಲೇ ಇದ್ದು ನಾವು ನಿರ್ಣಯ ಮಾಡಬೇಕು. ಯಾವುದೇ ಹಿಂದಿನ ಮಾತುಗಳು ಸ್ಮೃತಿಯಲ್ಲಿ ಸ್ಮೃತಿಯಲ್ಲಿಟ್ಟುಕೊಳ್ಳೋದ್ರಿಂದ ಬುದ್ಧಿಯು ಆ ಕಡೆಗೆ ಹೋಗ್ಬಿಡ್ತದೆ. ಆಮೇಲೆ ಹಳೆಯ ಸಂಸ್ಕಾರವೂ ಸಹ ಪ್ರಕಟ ಆಗ್ಬಿಡ್ತದೆ. ಗೊತ್ತಾಯ್ತಾ? ಯಾರದೇ ಮಾತುಗಳನ್ನು ಏನೇ ಆಗಲಿ, ನಾವು ಲೌಕಿಕದವರ ಮಾತುಗಳನ್ನು ಕೂಡ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಅಲೌಕಿಕವಾಗಿಯೇ ಯೋಚಿಸಬೇಕು. ಆದ್ದರಿಂದ ಕಠಿಣವಾಗ್ತದೆ. ಬಿಲ್ಕುಲ್ ಲೌಕಿಕ ವೃತ್ತಿಯನ್ನು ಮರೆತು ಆತ್ಮ ಅಂತ ತಿಳಿದು ಆಮೇಲೆ ನಿರ್ಣಯ ಮಾಡಿ. ಆತ್ಮ ಅಂತ ತಿಳ್ಕೊಂಡು ನಿರ್ಣಯ ಮಾಡಿ. ಯಥಾರ್ಥ ನಿರ್ಣಯ ಆಗ ಆಗ್ತದೆ. ಇದಕ್ಕೆ ವಿಕರ್ಮಾಜೀತನ ಆಸನ ಅಂದರೆ ಅಲೌಕಿಕ ಆತ್ಮಿಕ ಸ್ಥಿತಿಯೇ ವಿಕರ್ಮಾಜೀತನ ಆಸನವಾಗಿದೆ. ಇನ್ನು ವಿಕರ್ಮಾಜೀತನ ಸಂವತ್ಸರನೇ ಬರೋದು ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಮುಂದೆ ನಿಮಗೆ ತಿಳಿತದೆ ನೋಡಿ. ಈ ಆಸನದ ಮೇಲೆ ಕುಳಿತು ನಿರ್ಣಯ ಮಾಡಿ, ಆಗ ಯಥಾರ್ಥವಾಗುವುದು. ವಿಕರ್ಮಾಜೀತ್ ಸಂವತ್ಸರ ಅಂದರೆ ಏನು ಗೊತ್ತಾ ನಿಮಗೆ? ಏನು, ನಾವು ಸತ್ಯುಗದಲ್ಲಿ ಹತ್ತಿರ ಸತ್ಯುಗಕ್ಕೆ ಬಂದ್ಬಿಡ್ತೀವಿ. ಅದಕ್ಕೆ ನಾವು ಇದನ್ನು ಹೇಳೋದು. ಅದಕ್ಕೆ ನಾವು ವಿಕರ್ಮಾಜೀತನ ಆಸನ ಅಂತಲೂ ಕೂಡ ಹೇಳ್ತೀವಿ. ಅಲೌಕಿಕ ಆತ್ಮಿಕ ಸ್ಥಿತಿಯೇ ವಿಕರ್ಮಾಜೀತನ ಆಸನ ಅಂತ. ಇದನ್ನು ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ವಿಕರ್ಮಾಜೀತನ ಆಸನ ಅನ್ನೋದು. ಓಂ ಶಾಂತಿ. ಓಂ ನಮಃ ಶಿವಾಯ.